ನಮಸ್ತೆ ಸ್ನೇಹಿತರೆ, ನೂತನ ವರ್ಷದ ಶುಭಾಶಯಗಳೊಂದಿಗೆ ಹೊಸ ವರ್ಷದಲ್ಲಿ ನಿಮ್ಮ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ ಒಂದು ಹೊಸ ವಿಡಿಯೋವನ್ನು ಮಾಡಲು ಇಚ್ಛಿಸುತ್ತಿದ್ದೇನೆ. ಇದು ಬಹುಬೆಳೆ ಅಥವಾ ಮಿಶ್ರ ಬೆಳೆಯ ಒಂದು ಪರಿನೋಟ. ಮಿಶ್ರ ಬೆಳೆ ಅಥವಾ ಬಹುಬೆಳೆ ಯ ಬಗ್ಗೆ ತಿಳಿಸಿಕೊಡಲು ನಾನು ಇಷ್ಟಪಡುತ್ತೇನೆ. ಮಿಶ್ರ ಬೆಳೆ ಅಥವಾ ಬಹುಬೆಳೆಯು ಒಂದೇ ಜಮೀನಿನಲ್ಲಿ ಏಕಕಾಲದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುವಂತಹ ಪದ್ಧತಿಯನ್ನೇ ನಾವು ಬಹುಬೆಳೆ ಅಥವಾ ಮಿಶ್ರ ಬೆಳೆಯ ಪದ್ಧತಿ ಅಂತ ಕರಿತೀವಿ. ಈ ಒಂದು ಒಂದೂವರೆ ಎಕರೆ ಭೂಮಿಯಲ್ಲಿ ಈಗಾಗಲೇ ಒಂದೇ ವರ್ಷದಲ್ಲಿ ಹಲವು ಬೆಳೆಗಳನ್ನು, ಮೊದಲಿಗೆ ಟಮೋಟ ಬೆಳೆಯನ್ನು, ನಂತರ ಸೌತೆಕಾಯಿ ಬೆಳೆಯನ್ನು ಹಾಗೂ ಪ್ರಸ್ತುತ ಅಲಸಂದಿ ಬೆಳೆಯನ್ನು ಬೆಳೆದಿರ್ತಕ್ಕಂತಹ ಒಂದು ನೋಟವನ್ನು ನಾನು ನಿಮಗೆ ತೋರಿಸಿಕೊಡುತ್ತಿದ್ದೇನೆ. ಈ ಒಂದು ಬಹುಬೆಳೆಯಿಂದಾಗಿ ಆಗ್ತಕ್ಕಂತಹ ಉಪಯೋಗಗಳು ಏನೆಂದರೆ, ಮೊದಲನೇದಾಗಿ ಉಳುಮೆ ಪದ್ಧತಿಯಿಂದ ಸ್ವಲ್ಪ ವೆಚ್ಚವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಾಗೂ ಎರಡನೇದಾಗಿ ಈ ಒಂದು ಬೇಸಾಯ ಪದ್ಧತಿಯಲ್ಲಿ ಮಸ್ಟ್ರಿಂಗ್ ಹಾಕಿರ್ತಕ್ಕಂಥ ಪೇಪರನ್ನು ಉಳಿ ಒಂದು ಖರ್ಚು ವೆಚ್ಚಗಳನ್ನು ಉಳಿತಾಯ ಮಾಡಿಕೊಳ್ಳಬಹುದು. ಸೊ ಹೀಗಾಗಿ ಈ ಒಂದು ಬೆಳೆ ಮಿಶ್ರ ಬೆಳೆ ಪದ್ಧತಿಯನ್ನು ಎಲ್ಲ ರೈತರು ಸಹ ಅಳವಡಿಸಿಕೊಂಡರೆ ಉತ್ತಮ ಬೆಲೆ ಆಗಲು ಅನುಕೂಲವಾಗೋದ್ರೊಂದಿಗೆ ಉತ್ತಮ ಲಾಭಾಂಶವನ್ನು ಸಹ ಪಡೆದುಕೊಳ್ಳಬಹುದಾಗಿದೆ. ಸೊ ಎಲ್ಲ ರೈತರು ಸಹ ಈ ಒಂದು ಮಿಶ್ರ ಬೆಳೆಯ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರಿಂದ ಒಳ್ಳೆಯ ಲಾಭವನ್ನು ಗಳಿಸಬಹುದಾಗಿದೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾ ನಮಸ್ತೆ, ಶು ಶುಭವಾಗಲಿ.